ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತಿರುವಂಥ ಮಾಹಿತಿ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಎರಡು ಹೊಸ ಅಪ್ಡೇಟ್ಗಳು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಭಾರತದಾದ್ಯಂತ ತುಂಬ ಒಂದು ಜನರು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಎಲ್ಲ ಹುಟ್ಟಿನಿಂದ ಸಾಯೋವರೆಗೂ ಒಂದು ಆಧಾರ್ ಕಾರ್ಡು ಅಗತ್ಯ ಇದೆ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಆಧಾರ್ ಕಾರ್ಡ್ ಪ್ರತಿಯೊಬ್ಬರು ಭಾರತೀಯನೂ ಕೂಡ ಹೊಂದಿದ್ದಾನೆ. ಹಾಗಿದ್ರೆ ಇಲ್ಲಿ ಒಂದು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಎರಡು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಎರಡು ಹೊಸ ಅಪ್ಡೇಟ್ ಏನೇನು, ಅದು ಏನು ಏನು ಸಮಸ್ಯೆ ಅಂತ ಎಲ್ಲನೂ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಬೇಕಾಗುತ್ತೆ. ಎರಡು ಏನು ಹೊಸ ಹೊಸ ಅಪ್ಡೇಟ್ ಇದೆ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಆದರೂ ಮಾಡಿಸಿದೀವಿ ಇನ್ನೂ ಅನ್ನೋರು ಕೂಡ ನೋಡಬೇಕಾಗುತ್ತೆ ಸ್ನೇಹಿತರೆ. ಯಾರ ಹತ್ರ ಆಧಾರ್ ಕಾರ್ಡ್ ಇನ್ನೂ ಜನ್ರೇಟ್ ಮಾಡ್ಕೊಂಡಿಲ್ಲ ಅವರು ಖಂಡಿತವಾಗಿಯೂ ಈ ವಿಡಿಯೋನ ನೋಡಿದರೆ ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗುತ್ತೆ. ಯಾರಾದರೂ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಬೇಕು ಹೊಸದಾಗಿ ಅನ್ನೋರು ಕೂಡ ಈ ಮಾಹಿತಿನ ತಿಳಿದುಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಎಲ್ಲೂ ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಇದೇನೆ, ನಿಮಗೂ ಮಾಹಿತಿನೂ ಸಿಕ್ಕಾಗುತ್ತೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಲಿಕ್ಕೆ ಶುರು ಮಾಡಿ ಸ್ನೇಹಿತರೆ. ಬನ್ನಿ, ಏನು ಎರಡು ಹೊಸ ಅಪ್ಡೇಟ್ಗಳು ಅನ್ನೋದು ಇಲ್ಲಿ ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ನಿಮಗೂ ಕೂಡ ಇದು ಒಂದು ಅಗತ್ಯ ಇರುತ್ತೆ, ನಿಮಗೂ ಕೂಡ ಈ ಪ್ರಾಬ್ಲಮ್ ಬಂದಿರುತ್ತೆ. ಎರಡು ಅಪ್ಡೇಟ್ಗಳು ನೀವು ತಿಳಿದುಕೊಂಡ್ರಿ ಅಂದರೆ ನೆಕ್ಸ್ಟ್ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ಒಂದು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಎರಡು ಹೊಸ ಅಪ್ಡೇಟ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದೊಂದಾಗಿ ನೀವು ಗಮನವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ನಾನು ಏನು ಹೇಳ್ತಾ ಇದ್ದೀನಿ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಬಂದು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಅಂತ ನಾನು ಹೇಳಿರೋದ್ರಿಂದ ಇಲ್ಲಿ ಆಧಾರ್ ಕಾರ್ಡಿಗೆ ಏನು ಪ್ರಾಬ್ಲಮ್ ಆಗಿದೆ, ಆಧಾರ್ ಕಾರ್ಡ್ ಏನೋ ಮಾಡಿಸ್ಕೊಂಡಿರ್ತೀರಿ ನೋಡಿ, ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಸಿರ್ಬೋದು, ಏನಾದರೂ ತಿದ್ದುಪಡಿನೂ ಕೂಡ ಮಾಡ್ಕೊಂಡಿರ್ಬೋದು, ಅಪ್ಡೇಟ್ ಮಾಡ್ಕೊಂಡಿರ್ತೀರಿ ನೋಡಿ, ಅಂಥವ್ರಿಗೆ ಏನು ಸಮಸ್ಯೆ ಆಗ್ತಾಯಿದೆ ಅಂದರೆ ಇಲ್ಲಿ ಆಧಾರ್ ಕಾರ್ಡಲ್ಲಿ ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಆಗ್ತಾಯಿದೆ. ಹೌದು, ಇಲ್ಲಿ ನೀವು ಅನ್ಬೋದು ಎಲ್ಲ ನಮ್ಮ ಸರಿಯಾಗಿ ಇದೆ ಅಂತ. ಈಗ ಹೊಸದಾಗಿ ಡೌನ್ಲೋಡ್ ಮಾಡ್ಕೊಳ್ತಿರುವಂಥ ಆಧಾರ್ ಕಾರ್ಡಲ್ಲಿ ಒಂದು ಒಂದು ಸ್ಪೆಲ್ಲಿಂಗ್ಗಳು ಮಿಸ್ಟೇಕಾಗಿ ಬರ್ತಾಯಿದೆ ಅಂತೆ. ಅದಕ್ಕಾಗಿ ನೇರವಾಗಿ ಅವರೇ ಆಧಾರ್ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಧಾರ್ ಕಾರ್ಡಲ್ಲಿ ಏನಾದರೂ ಸಮಸ್ಯೆ, ಒಂದು ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಆಗ್ತಾಯಿದೆ, ಅದಕ್ಕೆ ನಾವು ಆದಷ್ಟು ಬೇಗ ಅದನ್ನು ಅಪ್ಡೇಟ್ ಮಾಡ್ಕೊಳ್ತೀವಿ, ಅದು ಸರಿಪಡಿಸ್ಕೊಳ್ತೀವಿ ಅಂತ ಒಂದು ಆಧಾರ್ ವೆಬ್ಸೈಟ್ನಲ್ಲಿ ಅವರು ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಮತ್ತು ಜನರಿಗೂ ಕೂಡ ಅವರು ಅದೇ ವೆಬ್ಸೈಟಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಿಮ್ಗೆ ಲೈವ್ ಪ್ರೂಫಾಗಿ ನಾನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಏನು ಒಂದು ಅಪ್ಡೇಟ್ ಬಂದಿದೆ ಅಂತ ನಿಮಗೆ ಕನ್ನಡದಲ್ಲೇ ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ತಾತ್ಕಾಲಿಕ ತಾಂತ್ರಿಕ ಸಮಸ್ಯೆಯಿಂದ ಕೆಲವು ಆಧಾರ್ ಹೊಂದಿರುವವರು ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿದ ಆಧಾರ್ ಕಾರ್ಡ್ನಲ್ಲಿ ತಪ್ಪಾದ ಅಕ್ಷರಗಳನ್ನು ಕಾಣಬಹುದು. ಸಮಸ್ಯೆಯನ್ನು ಶೀಘ್ರದಲ್ಲೇ ಸರಿಪಡಿಸುವ ನಿರೀಕ್ಷೆ ಇದೆ. ಸಮಸ್ಯೆ ಬಗೆಹರಿದ ನಂತರ ಬಾಧಿತ ಬಳಕೆದಾರರು ಡೌನ್ಲೋಡ್ ಮಾಡಲು ಪ್ರಯತ್ನಿಸಲು ವಿನಂತಿಸಲಾಗಿದೆ. ಉಂಟಾದ ಅನಾನುಕೂಲತೆ ತೀವ್ರವಾಗಿ ವಿಷಾದಿಸುತ್ತೇವೆ. ಈ ರೀತಿಯಾಗಿ ಅವರೇ ನೇರವಾಗಿ ಅವರ ಒಂದು ಅಫಿಷಿಯಲ್ ಆಧಾರ್ ವೆಬ್ಸೈಟ್ನಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ನೀಡ್ತೇವೆ, ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ಶೀಘ್ರದಲ್ಲೇ ಒಂದು ಸಮಸ್ಯೆ ಬಗೆಹರಿಸಿಕೊಡ್ತೇವೆ. ನೆಕ್ಸ್ಟ್ ನೀವು ಮತ್ತೆ ಏನಾದರೂ ತಪ್ಪಾಗಿ ಬಂದರೆ ನೆಕ್ಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಆಧಾರ್ ಕಾರ್ಡು ಅಂತ ಅವರು ಮಾಹಿತಿ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಇದು ಒಂದನೇ ಅಪ್ಡೇಟ್ ಆಯಿತು. ಇನ್ನು ಎರಡನೇ ಅಪ್ಡೇಟ್ ಬಂದು ಅದನ್ನು ಕೂಡ ಇಂಪಾರ್ಟೆಂಟ್ ಆಗಿದೆ, ದಯವಿಟ್ಟು ಅದನ್ನು ಕೂಡ ನೀವು ತಿಳಿದುಕೊಳ್ಳಿ ಸ್ನೇಹಿತರೆ. 10 ವರ್ಷದ ಆಧಾರ್ ಕಾರ್ಡ್, ಹಳೆ ಆಧಾರ್ ಕಾರ್ಡ್ ಏನು ಇರುತ್ತೆ ನೋಡಿ, 10 ವರ್ಷದ ಹಿಂದುಗಡೆ ಏನು ಆಧಾರ್ ಕಾರ್ಡ್ ಮಾಡ್ಕೊಂಡಿದ್ದೀರ ಅಂಥವರ ಒಂದು ಆಧಾರ್ ಕಾರ್ಡು ಅಪ್ಡೇಟ್ ಮಾಡ್ಕೊಳ್ಳಿ. ಯಾವುದಾದ್ರೂ 2 ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅಂತ ತುಂಬ ದಿನದಿಂದ ನಡ್ಕೊಂಡು ಬಂದಿದೆ. ಆದರೆ ಇನ್ನೂ ತುಂಬ ಜನರು, ಕೆಲವು ಜನರು ಮಾಡಿದ್ದಾರೆ, ಇನ್ನೂ ತುಂಬ ಜನರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ನಾನು ಕೂಡ ಹಲವು ಬಾರಿ ವಿಡಿಯೋನ ಮಾಡಿದ್ದೀನಿ. ಅದು ಡೇಟ್ ಕೊಟ್ಟು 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 ಅದೇ ಮುಂದಕ್ಕೆ ಆಗ್ತಾ ಆಗ್ತಾ ಹೋಗ್ತಾ ಇದ್ದಾರೆ. ಅದು ಒಂದಲ್ಲ ಒಂದು ದಿನ ಅದು ಜನರಿಗೆ ಬಹುಶಃ ಅದು ಒಂದು ಪಾನ್ ಕಾರ್ಡ್ ಯಾವ ರೀತಿ ಆಯಿತು ಆಧಾರ್ ಕಾರ್ಡ್ ಲಿಂಕ್ ಮಾಡುವಂಥ ಸಂದರ್ಭದಲ್ಲಿ ಆ ರೀತಿಯಾಗಿ ಅದನ್ನು ಫ್ರೀಯಾಗಿ ಹೇಳಿ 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 ಹೋಗಿ 1,000 ರೂಪಾಯಿ ದಂಡನ ಈಗ ಆಗ್ತಾ ಇರುವಂಥದ್ದು ಗೊತ್ತಿದೆ ನಿಮಗೆ. ಆಧಾರ್ ಕಾರ್ಡ್ಗೂ ಕೂಡ 2 ದಾಖಲೆಗಳನ್ನು ವಿಳಾಸ ಪುರಾವೆಗಳು ಅಪ್ಲೋಡ್ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಯಾರೂ ಕೂಡ ಅದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಮಾಡ್ಕೊಳ್ತಾ ಇಲ್ಲ. ಅದಕ್ಕಾಗಿ ಈಗ ಉಚಿತವಾಗಿ ನೀವು ಮೊಬೈಲಲ್ಲಿ ಕೂಡ ಮಾಡ್ಕೊಳ್ಬೋದು ಮತ್ತು ಆಧಾರ್ ವೆಬ್ಸೈಟ್ಗೆ ಹೋಗಿ ಮಾಡ್ಕೊಳ್ಬೋದು ಮತ್ತು ಆಧಾರ್ ಇದು ಆನ್ಲೈನ್ ಸೆಂಟ್ರ್ಗಳಲ್ಲಿ ಕೂಡ ನೀವು ಉಚಿತವಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದು ವೇಳೆ ನಿಮ್ಗೇನಾದರೂ ಮೊಬೈಲಲ್ಲಿ ಗೊತ್ತಾಗ್ತಿದೆ ಅಂದರೆ ದಯವಿಟ್ಟು ಮೊಬೈಲ್ನಲ್ಲೂ ಕೂಡ ಇದು ಅವಕಾಶ ಇದೆ, ಮಾಡ್ಬೋದು. ನಿಮ್ಮ ಒಂದು ಮೊಬೈಲಲ್ಲೇ ಪ್ಯಾನ್ ಯಾವುದೋ ನಿಮ್ಮ ದಾಖಲೆಗಳು, ಅಲ್ಲಿ ದಾಖಲೆಗಳು ಯಾವ್ಯಾವ ಅನ್ನೋದು ಕೂಡ ಬರುತ್ತೆ, ಅದನ್ನು ನೀವು ಮಾಡ್ಕೊಳ್ಬೋದು ನೀವು ಸ್ವತಃ. ಈಗ ಉಚಿತವಾಗಿ ಒಂದು ನೀವೇ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೇನು ಡೇಟ್ ಕೊಟ್ಟಿದ್ದಾರೆ. ಈ ಡೇಟ್ನೊಳಗೆ ನೀವು ಮಾಡಿಲ್ಲ ಅಂತಂದರೆ ಮುಂದೆ ಏನು ಬೇಕಾದರೂ ಸರ್ಕಾರ ಯಾವ ರೀತಿ ವೆಬ್ಸೈಟ್ ಆಧಾರ್ದವರು ಯಾವ ರೀತಿ ಒಂದು ಪ್ರಾಬ್ಲಮ್ ಮಾಡ್ತಾರೆ, ಹೇಳೋಕ್ಕಾಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಡೇಟ್ ಕೂಡ ತೋರಿಸ್ಕೊಡ್ತೀನಿ, ಯಾವ ದಿನಾಂಕದೊಳಗೆ ಮಾಡಬೇಕು ಅಂತ. ನೋಡಿ, ಡಾಕ್ಯುಮೆಂಟ್ ನವೀಕರಣ ಅಂತ ಇದೆ ಇಲ್ಲಿ. ಡಾಕ್ಯುಮೆಂಟ್ ನವೀಕರಣ, ನಿಮ್ಮ ಗುರುತಿನ ಪುರಾವೆ ಮತ್ತು ವಿಳಾಸ ಪುರಾವೆ ದಾಖಲೆಗಳನ್ನು ಅಪ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಓಪನ್ ಆಗುತ್ತೆ. ಅದೆಲ್ಲ ಫಿಲ್ ಮಾಡಿ ಕೆಲವು ದಾಖಲೆಗಳು ನೀವು ಅಪ್ಲೋಡ್ ಮಾಡಬೇಕು. ಯಾವ ದಾಖಲೆಗಳು ಅಂತಲೂ ಕೂಡ ತಿಳಿಸ್ಕೊಡುತ್ತೇನೆ. ಇಲ್ಲಿ ನೋಡಿ, ಡೇಟ್ ಬಂದು 14/6/2025ರ ತನಕ ಕೊನೆಯ ದಿನಾಂಕ ಇರ್ತದೆ. ಅಲ್ಲಿವರೆಗೂ ನಿಮ್ಗೆ ಸಮಯ ಇರ್ತದೆ, ಬೇಕಂದರೆ ನೀವು ಮಾಡಿಕೊಳ್ಬೋದು. ಅದು ನಮಗೆ ತಿಳಿಸ್ಕೊಡುವಂಥ ಧರ್ಮ ಇದೆ, ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಿಕೊಂಡ್ರೆ ಮಾಡ್ಕೊಳ್ಳಿ, ಬಿಟ್ಟರೆ ಬಿಡಿ. ನಾವು ತಿಳಿಸ್ಕೊಡುವಂಥ ಪ್ರಯತ್ನ ಕೂಡ ನಾವು ಮಾಡಬೇಕಾಗತ್ತೆ, ನಮ್ಮ ಕೆಲಸ. ಅದಕ್ಕಾಗಿ ನಾವು ತಿಳಿಸಿಕೊಟ್ಟಿದ್ದೀನಿ. ಅದರ ಒಂದು ಡೇಟ್, ದಾಖಲೆಗಳನ್ನು ಕೂಡ ಇಲ್ಲಿ ನೋಡಿ. ಗುರುತು ಮತ್ತು ವಿಳಾಸವನ್ನು ಬೆಂಬಲಿಸಲು ದಾಖಲೆಗಳು ಅಪ್ಲೋಡ್ ಮಾಡಿ. 14/6/2025ರವರೆಗೆ ಉಚಿತವಾಗಿ ಇರುತ್ತದೆ. ಮುಂದೆ ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ನೋಡಿ ಸ್ನೇಹಿತರೆ, ಮೊದಲಿಗೆ OTP ಮೂಲಕ ಆಧಾರ್ಗೆ ಲಾಗಿನ್ ಮಾಡಿ ಅಂತ ಇದೆ. ಇಲ್ಲಿ ಆಧಾರ್ ಸಂಖ್ಯೆ ಹಾಕ್ಕೊಳ್ಳಿ, ಕ್ಯಾಪ್ಚನ ಹಾಕಿ OTPಯೊಂದಿಗೆ ಲಾಗಿನ್ ಮಾಡಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಿರಿ ಅಂತಂದ್ರೆ ನಿಮ್ಮ ಆಧಾರ್ಗೆ ಲಿಂಕ್ ಇರುವಂಥ ಒಂದು ನಂಬರ್ಗೆ OTP ಬರುತ್ತೆ. ಆ OTPನ ಹಾಕಿ ನೀವು ನೆಕ್ಸ್ಟು ಏನು ಈಜಿ ಇದೆ, ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ, ಈಸಿನೇ ಆಗಿದೆ. ಅದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡಿದ್ದೀನಿ, ಹಲವಾರು ವಿಡಿಯೋಗಳು. ದಯವಿಟ್ಟು ನೀವು ಇಷ್ಟ ಲಾಗಿನ್ ಮಾಡಿಕೊಂಡು ನೀವು ಈಸಿಯಾಗಿ ನಿಮ್ಮ ಕೆಲಸನ ಮಾಡ್ಕೊಳ್ಬೋದು. ಯಾವುದಾದ್ರೂ ಎರಡು ದಾಖಲೆಗಳು, ತುಂಬ ದಾಖಲೆಗಳು ಅಲ್ಲಿ ಇದೆ. ನೀವು ಯಾವ ದಾಖಲೆಗಳು ಅಪ್ಲೋಡ್ ಮಾಡಬೇಕಂತೀರ, ಪಾಸ್ಪೋರ್ಟ್ ಇದೆ, ಪ್ಯಾನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಬೇರೆ ಬೇರೆ ದಾಖಲೆಗಳು ಇದೆ, ಒಂದು ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು. ಈ ರೀತಿಯಾಗಿ ಒಂದು ಅಡ್ರೆಸ್ ಪ್ರೂಫು ಮತ್ತು ಒಂದು ನಿಮ್ಮ ಇದು ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಅಡ್ರೆಸ್ ಪ್ರೂಫಿಗಾಗಿ ಒಂದು ದಾಖಲೆ ಬೇಕಾಗುತ್ತೆ. ಹಾಗೆ ಅಡ್ರೆಸ್ ಪ್ರೂಫಿಗೆ ಒಂದು ದಾಖಲೆ ಇಲ್ಲಿ ಹಿಂದೆ ಹೋಗ್ತಾ ಇಲ್ಲ ಇದು. ಇಲ್ಲಿ ಬಂತು ನೋಡಿ. ಗುರುತಿಗಾಗಿ ಒಂದು ದಾಖಲೆಗಳು ಬೇಕಾಗುತ್ತೆ ಮತ್ತು ಅಡ್ರೆಸ್ಗಾಗಿ ಒಂದು ದಾಖಲೆ. ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ. ವಿಳಾಸ ಮತ್ತು ಗುರುತಿಗಾಗಿ ಎರಡು ದಾಖಲೆಗಳು, ಅದೊಂದು ಇದೊಂದು, ಎರಡೂ ದಾಖಲೆಗಳು ನೀವು ಅಪ್ಲೋಡ್ ಮಾಡಿದ್ರಿ ಅಂತಂದ್ರೆ ಈಸಿಯಾಗಿ ನಿಮ್ಮ ಒಂದು ಕೆಲಸ ಸರಿ ಹೋಗುತ್ತೆ. ಅದೆಲ್ಲ ದಾಖಲೆಗಳು ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಕೊಟ್ಟಿರಿ ಅಂದರೆ ನಿಮಗೆ ಅಕ್ನಾಲಜ್ಮೆಂಟ್ ಒಂದು ಪೇಪರ್ ಓಪನ್ ಆಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿ ಅದರ ನಂಬರ್ನ ನೀವು ಕೂಡ ಆಧಾರದವರು ಅದನ್ನು ಅಪ್ಲೋಡ್ ಕೊಟ್ಟಿದ್ದಾರಾ ಅನ್ನೋದು ಕೂಡ ನೀವು ಸ್ಟೇಟಸ್ ಚೆಕ್ ಮಾಡ್ಬೋದು ಸ್ನೇಹಿತರೆ. SRS ಅಂತ ಒಂದು ನಂಬರ್ ಬರುತ್ತೆ. ಆ ನಂಬರನ್ನ ನೀವು ಇಟ್ಕೊಂಡು ನಿಮ್ಮ ಮೊಬೈಲಲ್ಲೇ ಅದನ್ನು ಕೂಡ ಸ್ಟೇಟಸ್ ಚೆಕ್ ಮಾಡ್ಕೊಳ್ಬೋದು, ಆಧಾರ್ ಅಪ್ಡೇಟ್ ಆಗಿದೆ ಇಲ್ಲ ಅಂತ. ಅದನ್ನು ಈಸಿಯಾಗಿ ನೀವು ಮೊಬೈಲ್ನಲ್ಲೇ ಮಾಡ್ಕೊಳ್ಬೋದು ಸ್ನೇಹಿತರೆ. ಎಲ್ಲ ವೀಕ್ಷಕರಿಗೂ ಈ ಮಾಹಿತಿನ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಮಾಡಿದ್ದೀನಿ.
ವಿಡಿಯೋದ ಮಾಹಿತಿ ನಿಮ್ಗೆ ತಿಳಿಸ್ಕೊಡೋದಕ್ಕಾಗಿ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟ್ ಮುಖಾಂತರ ಕೇಳಿ, ಅದು ಕಮೆಂಟ್ ಮುಖಾಂತರ ತಿಳಿಸಿ. ಏನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ಕೂಡ ಅದನ್ನು ಕೇಳಿ, ನಾನು ರೀಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಬೇರೆ ಬೇರೆ ಇನ್ಫಾರ್ಮೇಷನ್ ಬಗ್ಗೆ ಮಾಹಿತಿ ಬೇಕಂತಂದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ಕೇಳಿ, ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ತುಂಬ ಜನರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಯಾಕಂತಂದರೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನಿಮಗಾಗಿ ನಾವು ತರ್ತಾ ಹೋಗ್ತೇವೆ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.